ಎಲ್ಲರಿಗೂ ತರಗತಿಗೆ ಸ್ವಾಗತ. ಇಂದು ನಾವೇನಂತಂದ್ರೆ ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಮುಖಾಂತರ ಏನಂದ್ರೆ ನೋಡೋಣ. ಮೊದಲನೇ ಪ್ರಶ್ನೆ, ಸಂವಿಧಾನದ ಯಾವ ಒಂದು ತಿದ್ದುಪಡಿ ಕಾಯ್ದೆಯು ರಾಜ್ಯಗಳಿಗೆ ತಮ್ಮದೇ ಆದ ಒ ಬಿ ಸಿ ಮಾಡಿಕೊಳ್ಳಲು ಅವಕಾಶವಿದೆ? ಒ ಬಿ ಸಿಗೆ ಸಂಬಂಧಪಟ್ಟಂಗೆ ನೋಡ್ರಿ. ಆಪ್ಷನ್ ಎ ನೂರ ಮೂರನೇ ತಿದ್ದುಪಡಿ, ಆಪ್ಷನ್ ಬಿ ನೂರ ನಾಲ್ಕನೇ ತಿದ್ದುಪಡಿ, ಆಪ್ಷನ್ ಸಿ ನೂರ ಐದನೇ ತಿದ್ದುಪಡಿ, ಆಪ್ಷನ್ ಡಿ ನೂರ ಆರನೇ ತಿದ್ದುಪಡಿ. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ನೂರ ಮೂರನೇ ತಿದ್ದುಪಡಿ. ನೂರ ಮೂರನೇ ತಿದ್ದುಪಡಿ ಏನಂತಂದ್ರೆ O B C O B ಸಿದವ್ರಿಗೆ ಏನಂತಂದ್ರೆ ಟೆನ್ ಪರ್ಸೆಂಟ್ ಏನಂದ್ರೆ ಮೀಸಲಾತಿ ಬಗ್ಗೆ ಹೇಳ್ತಾರೆ. E W S O B C ಒಳಗೆ ಏನಂತಂದ್ರೆ ಟೆನ್ ಪರ್ಸೆಂಟ್ ಏನಂತಂದ್ರೆ ಇ ಡಬ್ಲ್ಯೂ ಎಸ್ ಅಂದ್ರೆ ಅನುಮ ಅವಕಾಶವನ್ನು ಕೈ ಕೊಡ್ತದೆ. ಇದು ಎಷ್ಟನೇ ಒಂದು ಮಸೂದೆ ಅಂತಂತಂದ್ರೆ ನೂರ ಇಪ್ಪತ್ತಾರನೇ ಮಸೂದೆ ಪ್ರಕಾರ, ನೂರ ಇಪ್ಪತ್ತಾರನೇ ಮಸೂದೆ ನೂರ ಇಪ್ಪತ್ತಾರನೇ ಮಸೂದೆ ಪ್ರಕಾರ ಏನಂತಂದ್ರೆ, ಇಲ್ಲ ಸಾರಿ, ನೂರ ಇಪ್ಪತ್ನಾಲ್ಕನೇ ಮಸೂದೆ ನೋಡ್ರಿ. ನೂರ ಇಪ್ಪತ್ನಾಲ್ಕನೇ ಮಸೂದೆ ಪ್ರಕಾರ ಏನಂತಂದ್ರೆ ನೂರ ಮೂರನೇ ತಿದ್ದುಪಡಿ ಆಗ್ತದೆ. ನೂರ ಮೂರನೇ ತಿದ್ದುಪಡಿ ಏನಂತಂದ್ರೆ ಒ ಬಿ ಸಿಗಳು ಏನಂತಂದ್ರೆ ಟೆನ್ ಪರ್ಸೆಂಟ್ ಅಂದ್ರೆ E W S economically weaker section ಅಂತೇಳಿ ಸಪ್ರೇಟ್ ಮಾಡುತ್ತೆ. ಅದೇ ರೀತಿ ಏನಂದ್ರೆ ನೂರ ಎರಡನೇ ತಿದ್ದುಪಡಿ ನೂರ ಎರಡನೇ ತಿದ್ದುಪಡಿ ಏನಂತಂದ್ರೆ ಹಿಂದುಳಿದ ವರ್ಗ ಆಯೋಗ ಅದಲ್ರಿ ಒ ಬಿ ಸಿ, ಅದಕ್ಕೆ ಏನಂದ್ರೆ ಸಂವಿಧಾನಾತ್ಮಕ ಸ್ಥಾನಮಾನ ನೀಡುತ್ತಾರೆ. ಅದೇನಂತ ಸಂವಿಧಾನಾತ್ಮಕ ಸ್ಥಾನವನ್ನು ನೀಡಿ ಏನಂತಂದ್ರೆ ಈಗ ಮುನ್ನೂರ ಮೂವತ್ತೆಂಟು ಬಿ ಅಲ್ಲಿ ಉಲ್ಲೇಖವಿದೆ. ಅದೇ ರೀತಿ ಏನಂದ್ರೆ ನೂರ ನಾಲ್ಕನೇ ತಿದ್ದುಪಡಿ ನೂರ ನಾಲ್ಕನೇ ತಿದ್ದುಪಡಿ ಏನಂತಂದ್ರೆ ಈಗ ಎಸ್ ಸಿ, ಎಸ್ ಟಿ ಮತ್ತು ಆಂಗ್ಲೋ ಇಂಡಿಯನ್ನರಿಗೆ ಆಂಗ್ಲೋ ಇಂಡಿಯನ್ನರಿಗೆ ಏನಂತಂದ್ರೆ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮೀಸಲಾತಿ ಇತ್ತು, ಅದನ್ನು ರದ್ದುಗೊಳಿಸಲಾಗಿದೆ. ಯಾರಿಗೇನಂತಂದ್ರೆ ಆಂಗ್ಲೋ ಇಂಡಿಯನ್ನರಿಗೆ ಮಾತ್ರ ರದ್ದುಗೊಳಿಸಲಾಗಿದೆ. ಎಸ್ ಸಿ ಎಸ್ ಟಿದವ್ರಿಗೆ ಏನಂತಂದ್ರೆ ಮುಂದುವರಿಸಲಾಗಿದೆ ಹತ್ತು ವರ್ಷ. ಅವ್ರಿಗೆ ಏನಂತಂದ್ರೆ ಮೀಸಲಾತಿ ಕಂಟಿನ್ಯೂ ಆಗ್ತದೆ ರೀ. ಇದೇನಂತಂದ್ರೆ ನೂರ ಇಪ್ಪತ್ತಾರನೇ ಮಸೂದೆ ನೋಡ್ರಿ. ನೂರ ಇಪ್ಪತ್ತಾರನೇ ಮಸೂದೆ ಪ್ರಕಾರ ಇವ್ರಿಗೆ ಏನಂತಂದ್ರೆ ಎಷ್ಟಂತಂದ್ರೆ ತಿದ್ದುಪಡಿ ಮಾಡ್ಕೊಂತ ಬಂದಾರಿ. ಟೋಟಲ್ ಏನಂತಂದ್ರೆ ಈಗ ಪ್ರಸ್ತುತ ಏನಂತಂದ್ರೆ ಫಸ್ಟ್ ಬಾರಿಗೆ ಏನಂತಂದ್ರೆ ಹತ್ತು ವರ್ಷ ಮುಂದೆ ಹಾಕಿದ ಎಂಟನೇ ತಿದ್ದುಪಡಿ, ಎರಡನೇ ಬಾರಿ ಅಂತಂದ್ರೆ ಇಪ್ಪತ್ತ್ಮೂರನೇ ತಿದ್ದುಪಡಿ ಇಪ್ಪತ್ತ್ಮೂರನೇ ತಿದ್ದುಪಡಿ ಮತ್ತು ಮೂರನೇದು ಅಂತಂದ್ರೆ ನಲವತ್ತೈದನೇ ತಿದ್ದುಪಡಿ ಮುಖಾಂತರ ಏನಂದ್ರೆ ಮುಂದುವರ್ಸಿದ್ರು. ನೆಕ್ಸ್ಟ್ ಏನಂದ್ರೆ ಅರವತ್ತೆರಡನೇ ತಿದ್ದುಪಡಿ, ನಂತರ ಏನಂತಂದ್ರೆ ಎಪ್ಪತ್ತೊಂಬತ್ತನೇ ತಿದ್ದುಪಡಿ, ನಂತರ ಏನಂತಂದ್ರೆ ತೊಂಬತ್ತೈದನೇ ತಿದ್ದುಪಡಿ, ಈಗ ಏನಂದ್ರೆ ನೂರ ನಾಲ್ಕನೇ ತಿದ್ದುಪಡಿ ಮುಖಾಂತರ ಏನಂದ್ರೆ ಹತ್ತು ವರ್ಷ ಏನಂತಂದ್ರೆ ಎಸ್ ಸಿ ಎಸ್ ಟಿದವ್ರಿಗೆ ಏನಂತಂದ್ರೆ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಅಂದ್ರೆ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ. ಅದೇ ರೀತಿ ಏನಂತಂದ್ರೆ ನೂರ ಐದನೇ ತಿದ್ದುಪಡಿ ನೂರ ಐದನೇ ತಿದ್ದುಪಡಿ ಏನಂತಂತಂದ್ರೆ ರಾಜ್ಯಗಳಿಗೆ ಏನಂತಂದ್ರೆ ರಾಜ್ಯಗಳಲ್ಲಿ ಏನಂತಂದ್ರೆ ಹಿಂದ್ ರಾಜ್ಯಗಳಲ್ಲಿ ಏನಂತಂದ್ರೆ ಹಿಂದುಳಿದ ವರ್ಗಗಳು ಅಥವಾ ಎಸ್ ಸಿ ಅಥವಾ ಎಸ್ ಟಿ ಅನುಸೂಚಿತ ಜಾತಿಗಳ ಬಗ್ಗೆ ಏನಂದ್ರೆ ಸೂಚನೆ ಮಾಡಿದ್ರೆ, ಅನುಸೂಚಿತ ಜಾತಿಗಳನ್ನು ಗುರುತು ಮಾಡೋದು. ಅದು ಮೊದಲು ಏನಂತಂದ್ರೆ ರಾಷ್ಟ್ರಪತಿಯವರ ಕೈಗೆ ಇತ್ತು, ಅದು ರಾಷ್ಟ್ರಪತಿಯವರ ಅಧೀನದಲ್ಲಿತ್ತು. ಈಗ ಏನಂತಂದ್ರೆ ಅದನ್ನು ಅಧಿಕಾರವನ್ನು ಗವರ್ನರ್ ಅವರಿಗೆ ನೀಡಿದ್ದಾರೆ, ರಾಜ್ಯಪಾಲರವರಿಗೆ ಗವರ್ನರ್.
ಅವರವರಿಗೆ ನೀಡಿದ್ದಾರೆ. ಎಷ್ಟನೇದ್ರಿ? ನೂರ ಐದನೇ ತಿದ್ದುಪಡಿ. ಇದು ನೂರ ಇಪ್ಪತ್ತೇಳನೇ ಮಸೂದೆ. ಅದೇ ರೀತಿ ಅಂದ್ರೆ ಇನ್ನೊಂದಂದ್ರೆ ನೂರ ಆರನೇ ತಿದ್ದುಪಡಿ. ನೂರ ಆರನೇ ತಿದ್ದುಪಡಿ ಅಂತಂದ್ರೆ ಮಹಿಳೆಯರಿಗೆ ಏನಂತಂದ್ರೆ ಲೋಕ ವಿಧಾನಸಭೆ ಲೋಕಸಭೆಯಲ್ಲಿ ಏನಂತಂದ್ರೆ ಮೀಸಲಾತಿ ರೀ, ಮೀಸಲಾತಿ ಸಂಬಂಧಪಟ್ಟಂಗೆ ಮಹಿಳೆಯರಿಗೆ. ಇದೇನಂತಂದ್ರೆ ನೂರ ಇಪ್ಪತ್ತೆಂಟನೇ ಮಸೂದೆಗೆ ಸಂಬಂಧಪಟ್ಟಂಗೆ ಇದೆ. ಎಷ್ಟಂದ್ರೆ ಇದ್ರಂದ್ರೆ ನೂರ ಇಪ್ಪತ್ತೈದನೇ ಮಸೂದೆ ಹೇಳಿಲ್ರಿ ಇಲ್ಲಿ. ಏನಂದ್ರೆ ಡೈರೆಕ್ಟ್ ಅಂದ್ರೆ ಇದು ನೂ ಇದು ನೂರ ಇಪ್ಪತ್ತ ನಾಲ್ಕನೇ ಮಸೂದೆ, ಇದು ನೂರ ಇಪ್ಪತ್ತಾರನೇ ಮಸೂದೆ, ಇದು ನೂರ ಇಪ್ಪತ್ತೇಳನೇ ಮಸೂದೆ, ಇದು ನೂರ ಇಪ್ಪತ್ತೆಂಟನೇ ಮಸೂದೆ. ಅದೇ ರೀತಿ ಅಂದ್ರೆ ನೂರ ಇಪ್ಪತ್ತೈದು ಬ ಉಳಿತೀರಿ. ಇಲ್ಲಿ ಏನಂದ್ರೆ ನೂರ ಇಪ್ಪತ್ತೈದು ಮಸೂದೆ ಏನಂತಂದ್ರೆ ಈಗ ಏನಂತಂದ್ರೆ ಆರನೇ ಅನುಸೂಚಿ ಒಳಗೆ ಪ್ರತ್ಯೇಕವಾಗಿ ನಾಲ್ಕು ರಾಜ್ಯಗಳಿವೆ. ಎ ಟಿ ಎಮ್ ಸ್ಕ್ವೇರ್ ಅಂತ ಹೇಳ್ರಿ. A T M square Assam, Tripura, Meghalaya, Mizoram. ಇವೇನಂತಂದ್ರೆ ಈ ರಾಜ್ಯಗಳೇನಂದ್ರೆ ಅನುಸೂಚಿತ ಬುಡಕಟ್ಟು ಪ್ರದೇಶಗಳಿಗೆ ಸಂಬಂಧಪಟ್ಟಂಗೆ ಅಂತಂದ್ರೆ ಇದು ಏನು ಹೇಳ್ತಂದ್ರೆ ನೂರ ಇಪ್ಪತ್ತೈದು ಮಸೂದೆ ಏನಂತಂದ್ರೆ ಈ ರಾಜ್ಯಗಳಿಗೆ ಸಂಬಂಧಪಟ್ಟಂಗೆ ಹಣಕಾಸು ಅಧಿಕಾರವನ್ನು ಪ್ರತ್ಯೇಕವಾಗಿ ಒದಗಿಸ್ಬೇಕಂತ ಹೇಳ್ತಾರೆ. ಹಣಕಾಸು ಅಧಿಕಾರವನ್ನು ಪ್ರತ್ಯೇಕ ಹಣಕಾಸು ಅಧಿಕಾರ ಬಗ್ಗೆ ಹೇಳ್ತಾರೆ. ಅದ್ರ ಸಲ ಏನು ಏನಾದರೂ ಇದು ಬಾಕಿಯಲ್ಲಿದೆ, ಇದು ಏನು ಬಿಲ್ಲಲ್ಲಿದೆ, ಅದನ್ನ ಕಾಯ್ದೆಗೆ ಆಗಿಲ್ಲ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡ್ರಿ. ಎರಡನೇ ಪ್ರಶ್ನೆ, ಸಾಮಾನ್ಯವಾಗಿ I P C ಎಂದು ಕರೆಯಲಾಗುತ್ತಿದ್ದ ಇಂಡಿಯನ್ ಪೆನಲ್ ಕೋಡ್ ಈ ಈಗ ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಒಂದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ, ಭಾರತೀಯ ಸಾಕ್ಷ್ಯ ಅಧಿನಿಯಮ, ಭಾರತೀಯ ನ್ಯಾಯ ಸಂಹಿತ, ಭಾರತೀಯ ಭಾರತೀಯ ನಾಗರಿಕ ಸಂಹಿತ. ಸರಿಯಾದ ಉತ್ತರ ಏನಂತಂದ್ರೆ I P C Indian Penal Code ಅನ್ನೋದು ಏನು ಮಾಡ್ಯಾರ ಅಂತಂದ್ರೆ ಈಗ ಭಾರತೀಯ ನ್ಯಾಯ ಸಂಹಿತೆ ಅಂತೇಳಿ ಕನ್ವರ್ಟ್ ಮಾಡಿದ್ದಾರೆ. ಇಂಡಿಯನ್ ಪೆನಲ್ ಕೋಡ್ ಬಂದಿದ್ದು ಹದಿನೆಂಟುನೂರ ಅರವತ್ತರಲ್ಲಿ ಜಾರಿಗೆ ಬಂದಿರುತ್ತದೆ. ಅದೇ ರೀತಿ ಏನಂತಂದ್ರೆ ಇದು ಭಾರತೀಯ ಸಾಕ್ಷ್ಯ ಅಧಿನಿಯಮಕ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಅವಾಗ ಏನಂದ್ರೆ C R P C act ಅಂದಿತ್ತು ರೀ. C R P C act ಅದೇನಂತಂದ್ರೆ C R P C ಏನಂತಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರ ಬರುತ್ತೆ, ಎಪ್ಪತ್ನಾಲ್ಕರದಾಗ ಕಾಯ್ದೆಯಾಗಿ ಚಾಲ್ತಿಯಲ್ಲಿ ಬರ್ತದೆ. ಇದನ್ನು ನಾವು ಏನಂದ್ರೆ ಪ್ರಸ್ತುತವಾಗಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಅಂತ ಕರೀತಾರೆ, ಸಿ ಆರ್ ಪಿ ಸಿ ಆ್ಯಕ್ಟ್ಗಳು. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ವಿಧಿ ರಾಷ್ಟ್ರಪತಿಯವರಿಗೆ ಸಂಸತ್ತು ಅಧಿವೇಶನದಲ್ಲಿ ಇಲ್ಲದಿದ್ದಾಗ ಸುಗ್ರೀವಾಜ್ಞೆಯನ್ನು ಹೊರಡಿಸಲು ಅಧಿಕಾರ ನೀಡಿದೆ? ಈಗ ಏನಂತಂದ್ರೆ ರಾಷ್ಟ್ರಪತಿಯವರು ಈ ಸಂಸತ್ ಅಧಿವೇಶನ ಇಲ್ಲ ಅಂತಂದ್ರೆ ಸುಗ್ರೀವಾಜ್ಞೆ ಹೊರಡಿಸ್ಬೋದು ಅವರು. ಯಾವ ಒಂದು ವಿಧಿ ಹೇಳ್ತಂತ ಹೇಳ್ಬೇಕ್ರಿ. ಆಪ್ಷನ್ ಒಂದು ನೂರ ಹತ್ತೊಂಬತ್ತು, ಆಪ್ಷನ್ ಎರಡು ನೂರ ಇಪ್ಪತ್ತೊಂದನೇ ವಿಧಿ, ಆಪ್ಷನ್ ಮೂರು ನೂರ ಇಪ್ಪತ್ತ್ಮೂರನೇ ವಿಧಿ, ಆಪ್ಷನ್ ನಾಲ್ಕು ನೂರ ಇಪ್ಪತ್ತ್ನಾಲ್ಕನೇ ವಿಧಿ. ಇದು ಸರಿಯಾದ ಉತ್ತರ ಅಂದ್ರೆ ನೂರ ಇಪ್ಪತ್ತ್ಮೂರನೇ ವಿಧಿ. ನೂರ ಇಪ್ಪತ್ತ್ಮೂರನೇ ವಿಧಿ ಪ್ರಕಾರ ಏನಂತಂದ್ರೆ ರಾಷ್ಟ್ರಪತಿಯವರು ಏನಂತಂದ್ರೆ ಸಂಸತ್ ಅಧಿವೇಶನ ಇಲ್ಲದಿದ್ದಾಗ ಸುಗ್ರೀವಾಜ್ಞೆ ಹೊರಡಿಸಬಹುದು. ಅದೇ ರೀತಿ ಏನಂತಂದ್ರೆ ರಾಜ್ಯಪಾಲರು ಏನಂತಂದ್ರೆ ಎರಡುನೂರ ಹದಿಮೂರನೇ ವಿಧಿ ಪ್ರಕಾರ ಏನಂದ್ರೆ ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು.
ಇದು ನೂರ ಹತ್ತೊಂಬತ್ತು ಏನಿರ್ತಂದ್ರೆ ಹಣಕಾಸು ವ್ಯವಹಾರಕ್ಕೆ ಸಂಬಂಧಪಟ್ಟ, ಹಣಕಾಸು ನಿರ್ವಹಣೆಗೆ ಸಂಬಂಧಪಟ್ಟಂಗೆ ಸಂಬಂಧಪಡ್ತದೆ. ಹಣಕಾಸು ನಿರ್ವಹಣೆ, ಹಣಕಾಸು ನಿರ್ವಹಣೆ. ಅದೇ ರೀತಿ ಅಂದ್ರೆ ನೂರ ಇಪ್ಪತ್ತೊಂದನೇ ಅಂತಂದ್ರೆ ಸಂಸತ್ತು ಚರ್ಚೆ ಮೇಲೆ ನಿರ್ಬಂಧ ಇದೆ. ಸಂಸತ್ತು ಚರ್ಚೆ ಮೇಲೆ ನಿರ್ಬಂಧ, ಚರ್ಚೆ ಮೇಲೆ ನಿರ್ಬಂಧವಿದೆ. ಯಾವ ರೀತಿ ನಿರ್ಬಂಧ ಅಂತಂದ್ರೆ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಜಡ್ಜಸ್ ಇರ್ತಾರಲ್ರಿ, ಅವ್ರೇನು ಅಧಿಕಾರ ಅಥವಾ ಕರ್ತವ್ಯಗಳಿರ್ತಲ್ಲ, ಅವರು ಮಾಡದೇ ಇರಲಿ ಮತ್ತು ಮಾಡದೇ ಮಾಡ್ಬೋದು ಅಥವಾ ಮಾಡದೇ ಇರಲಿ, ಅದ್ರ ಬಗ್ಗೆ ಏನಂತಂದ್ರೆ ಚರ್ಚೆ ಮಾಡುವಂತಿಲ್ಲ, ಅದ್ರ ಬಗ್ಗೆ ಹೇಳ್ತಾರೆ. ಅದೇ ರೀತಿ ಏನಂತಂದ್ರೆ ನೂರ ಇಪ್ಪತ್ನಾಲ್ಕನೇ ವಿಧಿ ಏನು ಹೇಳ್ತಂತಂದ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಬಗ್ಗೆ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಬಗ್ಗೆ, Chief Justice of Chief Justice of India ಮುಖ್ಯ ನ್ಯಾಯಾಧೀಶರ ಬಗ್ಗೆ. ಇದು ಒಂದನೇ ನೂರ ಇಪ್ಪತ್ನಾಲ್ಕರಾಗ ಒಂದನೇದು. ನೂರ ಇಪ್ಪತ್ನಾಲ್ಕು ಎರಡು ಏನು ಹೇಳ್ತಂತಂದ್ರೆ ನೂರ ಇಪ್ಪತ್ನಾಲ್ಕು ಎರಡು ಏನಂತಂದ್ರೆ ಅವಧಿ ಬಗ್ಗೆ ಹೇಳ್ತದ್ರೆ ಅವಧಿ. ನೂರ ಇಪ್ಪತ್ನಾಲ್ಕು ಮೂರು ಮೂರು ಏನಂತಂದ್ರೆ ಅರ್ಹತೆ ಬಗ್ಗೆ ಹೇಳ್ತಾರೆ. ನೂರ ಇಪ್ಪತ್ನಾಲ್ಕು ನಾಲ್ಕು ಅಪವಿಧಿಗಳು ನಾಲ್ಕು, ಇವರು ಮಹಾಭಿಯೋಗದ ಮೂಲಕ ಏನಂತಂದ್ರೆ ತೆಗೆದುಹಾಕೋದ್ರ ಬಗ್ಗೆ ಹೇಳ್ತಾರೆ. ಮತ್ತು ಐದು ಐದು ಏನು ಹೇಳ್ತಂತಂದ್ರೆ ಸಂಸತ್ತು ಸಂಸತ್ತು ಏನು ಮಾಡ್ತಂದ್ರೆ ಇವರನ್ನು ತೆಗೆದುಹಾಕ್ಬೋದು ಅಂತ ಹೇಳ್ತಾರೆ. ಆರು ಅಂತಂದ್ರೆ ಪ್ರಮಾಣ ವಚನ ಬಗ್ಗೆ ಹೇಳ್ತಾರೆ. ಪ್ರಮಾಣ ವಚನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಪ್ರಮಾಣ ವಚನ ಬೋಧಿಸುವವರು ಯಾರು? ಭಾರತದ ರಾಷ್ಟ್ರಪತಿಯವರು. ಇಲ್ಲಿ ಏನಂತಂದ್ರೆ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರು ಏನಂತಂತಂದ್ರೆ ರಾಜ್ಯಪಾಲರು. ಮುಂದಿನ ಪ್ರಶ್ನೆ, ವಿಧಾನ ಪರಿಷತ್ತು ರಚಿಸಲು ವಿಧಾನಸಭೆಯಲ್ಲಿ ಮೂರನೇ ಎರಡರಷ್ಟು ಸದಸ್ಯರ ಬಹುಮತದಿಂದ ನಿರ್ಣಯ ಅಂಗೀಕಾರವಾಗಬೇಕ ಬೇಕು. ನಂತರ ಆ ನಿರ್ಣಯವನ್ನು ರಾಜ್ಯಪಾಲರ ಸಹಿಯೊಂದಿಗೆ ಸಂಸತ್ತಿಗೆ ಕಳಿಸಬೇಕು. ಅಲ್ಲಿ ಸರಳ ಬಹುಮತದೊಂದಿಗೆ ವಿಧಾನ ಪರಿಷತ್ತನ್ನು ರಚಿಸಬಹುದು ಎಂದು ನಮ್ಮ ಸಂವಿಧಾನದ ಯಾವ ಒಂದು ಆರ್ಟಿಕಲ್ ಹೇಳ್ತಾರೆ. ಈ ಏನಂದ್ರೆ ಫಸ್ಟ್ ಏನಂತಂದ್ರೆ ನಾವು ಯಾವುದೇ ಒಂದು ರಾಜ್ಯಕ್ಕೆ ಏನಂತಂದ್ರೆ ವಿಧಾನ ಪರಿಷತ್ ರಚನೆ ಮಾಡ್ಬೇಕಂತಂದ್ರೆ ವಿಧಾನಸಭೆಯಲ್ಲಿ ಏನಂತಂದ್ರೆ ಟೂ ಬೈ ತರ್ಡ್ ಅಷ್ಟು ಏನಂದ್ರೆ ಬಹುಮತ ಮುಖ ಮುಖಾಂತರ ಏನಂತಂದ್ರೆ ನಿರ್ಣಯ ತೆಗೆದುಕೊಳ್ಬೇಕು. ಆ ನಿರ್ಣಯ ಏನಂತಂದ್ರೆ ರಾಜ್ಯಪಾಲರ ಸಹಿಯೊಂದಿಗೆ ಏನಂತಂದ್ರೆ ಸಂಸತ್ತಿಗೆ ಕಳಿಸ್ಬೇಕು. ಸಂಸತ್ತು ಏನು ಮಾಡ್ತಂತಂದ್ರೆ ಅಲ್ಲಿ ಅವ್ರೇನಂತಂದ್ರೆ ವಿಧಾನ ಪರಿಷತ್ತನ್ನು ರಚನೆ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು ಅಂತೇಳಿ ಅವರು ನಿರ್ಣಯದ ಮೂಲಕ ನಾವು ವಿಧಾನ ಪರಿಷತ್ತನ್ನು ರಚನೆ ಮಾಡೋದು. ಆ ವಿಧಿ ಯಾವ್ದು ಹೇಳುತ್ತೆ ಅಂತಂದ್ರೆ ನೂರ ಅರವತ್ತೊಂಬತ್ತನೇ ಆರ್ಟಿಕಲ್ ಅದು ಹೇಳುತ್ತದೆ. ಅದೇ ರೀತಿ ಏನಂತಂದ್ರೆ ಈಗ ನೂರ ಅರವ ಎರಡುನೂರ ಅರವತ್ತೊಂಬತ್ತು ಎರಡುನೂರ ಅರವತ್ತೊಂಬತ್ತು ಅಂದ್ರೆ ಈ ಒಕ್ಕೂಟಕ್ಕೆ ಸಂಬಂಧಪಟ್ಟಂದ್ರೆ ಒಕ್ಕೂಟ ಏನು ಮಾಡ್ತಂತಂದ್ರೆ ತೆರಿಗೆಯನ್ನು ಸಂಗ್ರಹಿಸಿ ಸಂಗ್ರಹಣೆ ಮಾಡೋದ್ರಿ ಮತ್ತು ತೆರಿಗೆಯನ್ನು ವಿಧಿಸಿ ಸಂಗ್ರಹಣೆ ಮಾಡೋದು ಮತ್ತು ರಾಜ್ಯಗಳಿಗೆ ಹಂಚಿಕೆ ಮಾಡೋದ್ರ ಬಗ್ಗೆ ಹೇಳ್ತದೆ. ಮುನ್ನೂರ ಅರವತ್ತೊಂಬತ್ತು ಅಂತಂದ್ರೆ ವಿಶೇಷ ವಿಷಯ ವಿಷಯಗಳಿಗೆ ವಿಶೇಷ ವಿಶೇಷ ವಿಷಯಗಳಿಗೆ ಸಂಬಂಧಪಟ್ಟ ಏನಂತಂದ್ರೆ ಸಂಸತ್ತಿಗೆ ಅಧಿಕಾರವಿದೆ. ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಂಸತ್ತಿಗೆ ಅಧಿಕಾರವಿದೆ ತಿದ್ದುಪಡಿ ಮಾಡಲು.
ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ ನೋಡ್ರಿ. ಯಾವ ಒಂದು ಸಂವಿಧಾನಿಕ ತಿದ್ದುಪಡಿ ಕಾಯ್ದೆಯು ಭಾರತೀಯ ಸಂವಿಧಾನದ ಎಂಟನೇ ಶೆಡ್ಯೂಲ್ನಲ್ಲಿ ನಾಲ್ಕು ಭಾಷೆಗಳಾದ ಬೋಡೋ, ಡೋಗ್ರಿ, ಮೈಥಾಲಿ ಮತ್ತು ಸಂತಾಲಿ ಸೇರಿಸಿ ಯಾವ ಒಂದು ತಿದ್ದುಪಡಿ ಮುಖಾಂತರ ಏನಂತಂದ್ರೆ ಸಂವಿಧಾನದಲ್ಲಿ ಸಂವಿಧಾನದ ಎಂಟನೇ ಶೆಡ್ಯೂಲ್ನಲ್ಲಿ ಉಲ್ಲೇಖವಾಗಿದೆ. ಈ ಯಾವ ಅಂತಂದ್ರೆ ಬೋಡೋ, ಡೋಗ್ರಿ, ಮೈಥಿಲಿ, ಸಂತಾಲಿ ಇವನ್ನು ಸೇರ್ಪಡೆಯಾಗಿದೆ. ಆಪ್ಷನ್ ಎ ಎಂಬತ್ತೊಂಬತ್ತನೇ ತಿದ್ದುಪಡಿ, ಆಪ್ಷನ್ ಬಿ ತೊಂಬತ್ತೆರಡನೇ ತಿದ್ದುಪಡಿ, ಆಪ್ಷನ್ ಸಿ ತೊಂಬತ್ತನೇ ತಿದ್ದುಪಡಿ, ಆಪ್ಷನ್ ಡಿ ತೊಂಬತ್ತೈದನೇ ತಿದ್ದುಪಡಿ. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ತೊಂಬತ್ತೆರಡನೇ ತಿದ್ದುಪಡಿ. ತೊಂಬತ್ತೆರಡನೇ ತಿದ್ದುಪಡಿ ಮುಖಾಂತರ ಏನಂತಂದ್ರೆ ಇವು ನಾಲ್ಕು ಭಾಷೆಗಳನ್ನು ಸೇರ್ಪಡೆ ಮಾಡ್ತೀವಿ. ಮೊದಲು ಏನಂತಂದ್ರೆ ಮೊದಲು ನಮ್ಗೆ ಎಂಟನೇ ಅನುಸೂಚಿಯಲ್ಲಿ ಅಂತಂದ್ರೆ ಹದಿನಾಲ್ಕು ಭಾಷೆಗಳು ಇರ್ತವೆ. ಮೂಲತಃವಾಗಿ ಹದಿನಾಲ್ಕು ಭಾಷೆಗಳು ಇರ್ತವೆ. ನಂತರ ಏನಂತಂದ್ರೆ ಹದಿನೈದನೇ ಭಾಷೆಗೆ ಏನಂತಂದ್ರೆ ಇಪ್ಪತ್ತೊಂದನೇ ತಿದ್ದುಪಡಿ ಮುಖಾಂತರ ಹತ್ತೊಂಬತ್ತು ನೂರ ಅರವತ್ತೇಳರಾಗ ಏನಂತಂದ್ರೆ ಸಿಂಧಿ ಭಾಷೆ ಸೇರ್ಪಡೆ ಆಗ್ತದೆ ರೀ. ಮತ್ತು ಅದೇ ರೀತಿ ಏನಂದ್ರೆ ಎಪ್ಪತ್ತೊಂದನೇ ತಿದ್ದುಪಡಿ ಮುಖಾಂತರ ಹತ್ತೊಂಬತ್ತು ನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಏನಂತಂದ್ರೆ ಮೂರು ಭಾಷೆಗಳು ಸೇರ್ಪಡೆ ಆಗ್ತವೆ. ಕೊಂಕಣಿ ಕೊಂಕಣಿ ಮಣಿಪುರಿ, ನೇಪಾಳಿ. ಮಣಿಪುರಿ, ನೇಪಾಳಿ ಈ ಮೂರು ಭಾಷೆಗಳು ಸೇರ್ಪಡೆ ಆಗ್ತವೆ. ಅದೇ ರೀತಿ ಏನಂತಂದ್ರೆ ಎಂಬತ್ತೊಂಬತ್ತನೇ ತಿದ್ದುಪಡಿ ಏನಂತಂದ್ರೆ ಎಸ್ ಸಿ ಎಸ್ ಟಿ. ಮೊದಲು ಏನಂತಂದ್ರೆ National Commission for Schedule Caste ಅಂತ ಇತ್ತು. ಈಗ ಏನಂದ್ರೆ ಸಪ್ರೇಟ್ ಮಾಡ್ತಾರೆ ಎರಡು, National Commission for S C and S T ಅಂತೇಳಿ ಸಪ್ರೇಟ್ ಮಾಡಿಬಿಡ್ತಾರೆ. ಯಾವುದಂತಂದ್ರೆ ಎಂಬತ್ತೊಂಬತ್ತನೇ ತಿದ್ದುಪಡಿ ಮುಖಾಂತರ. ಈ ತೊಂಬತ್ತನೇ ವಿಧಿ ಏನಂತಂದ್ರೆ ಅಸ್ಸಾಂಗೆ ಸಂಬಂಧಪಟ್ಟಂಗೆ, ಅಸ್ಸಾಂ ಅಂತಂದ್ರೆ ಅಸ್ಸಾಂಗೆ ಸಂಬಂಧಪಟ್ಟ ಬೋಡೋಲ್ಯಾಂಡ್ ಒಂದು ಪ್ರದೇಶ ಬರುತ್ತೆ. ಬೋಡೋಲ್ಯಾಂಡ್ ಬೋಡೋಲ್ಯಾಂಡ್ ಪ್ರದೇಶ ಬರುತ್ತೆ. ಬೋಡೋಲ್ಯಾಂಡ್ ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಏನಂತಂದ್ರೆ ಅಲ್ಲಿ ವಿಧಾನಸಭೆ ಕ್ಷೇತ್ರಗಳು, ವಿಧಾನಸಭೆ ಅದಲ್ರಿ, ವಿಧಾನಸಭೆಗೆ ಸಂಬಂಧಪಟ್ಟಂಗೆ ಕ್ಷೇತ್ರಗಳ ವಿಂಗಡಣೆ ಮಾಡ್ತಾರೆ, ಅದ್ರ ಬಗ್ಗೆ ತಿಳಿಸ್ತದೆ. ಈಗ ತೊಂಬತ್ತೈದು ಏನಂತಂದ್ರೆ ಅಗಳೇ ಹೇಳಿಂದಲ್ರಿ, ತೊಂಬತ್ತೈದು ಏನಂತಂದ್ರೆ ಎಸ್ ಸಿ ಎಸ್ ಟಿಗೆ ಏನಂತಂದ್ರೆ ಮೀಸಲಾತಿ ಏನಂದ್ರೆ ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಏನಂತಂದ್ರೆ ಮುಂದುವರ್ಸಲತ್ತೆ ಹತ್ತು ವರ್ಷ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಮಸೂದೆಗೆ ಸಂಬಂಧಿಸಿದಂತೆ ಭಾರತ ರಾಷ್ಟ್ರಪತಿಗಳು ವೀಟೋ ಅಧಿಕಾರವಿಲ್ಲ? ಭಾರತ ರಾಷ್ಟ್ರಪತಿಗೆ ಸಂಬಂಧಪಟ್ಟಂಗೆ ಅಂದ್ರೆ ವೀಟೋ ಅಧಿಕಾರವಿಲ್ಲ ಯಾವ ಒಂದು ತಿದ್ದುಪಡಿ ಅಂತ ಹೇಳ್ಬೇಕ್ರಿ. ಆಪ್ಷನ್ ಎ ಏನಂತಂದ್ರೆ ಕೇಂದ್ರ ಹಣಕಾಸು ಮಸೂದೆ, ಆಪ್ಷನ್ ಬಿ ರಾಜ್ಯದ ಹಣಕಾಸು ಮಸೂದೆ, ಆಪ್ಷನ್ ಸಿ ಸಾಂವಿಧಾನಿಕ ತಿದ್ದುಪಡಿ ಮಸೂದೆ, ಆಪ್ಷನ್ ಡಿ ಮೇಲಿನ ಯಾವುದಲ್ಲ. ಇಲ್ಲಿ ನೋಡ್ರಿ, ಭಾರತ ರಾಷ್ಟ್ರಪತಿಯವರು ವೀಟೋ ಅಧಿಕಾರ ವೀಟೋ ಅಧಿಕಾರ ಯಾವುದಕ್ಕಿಲ್ಲ ಅಂತ ಹೇಳ್ಬೇಕು. ಆಪ್ಷನ್ ಸರಿಯಾದ ಉತ್ತರ ಏನಂತಂದ್ರೆ ಆಪ್ಷನ್ ಸಿ ಸಂವಿಧಾನಿಕ ತಿದ್ದುಪಡಿಗೆ ಸಂಬಂಧಪಟ್ಟ ಏನಂತಂದ್ರೆ ಇವರಿಗೆ ವೀಟೋ ಅಧಿಕಾರವಿಲ್ಲ. ವೀಟೋ ಅಧಿಕಾರ ಅಂತಂದ್ರೆ ಮೂರು ವೀಟೋ ಅಧಿಕಾರಗಳಿವೆ. ಇದರ ಏನಂತಂದ್ರೆ ಮೂರು ಏನಂತಂದ್ರೆ absolute veto absolute veto absolute veto ಏನಾಗುತ್ತಂತಂದ್ರೆ ಇವು ರಾಷ್ಟ್ರಪತಿಯವರು ಏನಂತಂದ್ರೆ ಯಾವುದೋ ಒಂದು ಮಸೂದೆ ಏನಂತಂದ್ರೆ ತಿರಸ್ಕಾರ ಮಾಡ್ಬೋದು ರೀ. ಮತ್ತು ಪಾಕೆಟ್ ವೀಟೋ ಪಾಕೆಟ್ ವೀಟೋ ಅಂತಂದ್ರೆ ಆ ಮಸೂದೆ ಏನಂತಂದ್ರೆ ತಮ್ಮ ಪಾಕೆಟ್ನಲ್ಲಿ ತಮ್ಮ ಬಳಿಯೇ ಇಟ್ಕೊಳ್ಳೋದು ರೀ. ಇನ್ನೊಂದು ಬರುತ್ತೆ, ಯಾವ್ದು ಬರುತ್ತೆ ಅಂತಂದ್ರೆ ಸಸ್ಪೆನ್ಸಿವ್ ವೀಟೋ ಸಸ್ಪೆನ್ಸಿವ್ ವೀಟೋ. ಈ ಸಸ್ಪೆನ್ಸಿವ್ ವೀಟೋ ಏನು ಅಂತಂದ್ರೆ ಇವು ಮರುಪರಿಶೀಲನೆಗೆ ಕಳಿಸಬಹುದು ಮರುಪರಿಶೀಲನೆಗೆ ಕಳಿಸಬಹುದು.
ಆದರೆ ಏನಂತಂದ್ರೆ ಇಲ್ಲಿ ಕೇಂದ್ರ ಹಣಕಾಸು ಮಸೂದೆ ಅದಲ್ರಿ, ಈ ಕಣ ಕೇಂದ್ರ ಹಣಕಾಸು ಮಸೂದೆ ಸಂಬಂಧಪಟ್ಟ ಅಂದ್ರೆ ಸಸ್ಪೆನ್ಸ್ ವಿಟೋ ರಾಷ್ಟ್ರಪತಿಯವರು ಏನಂತಂದ್ರೆ ಇವರು ವಿಟೋವನ್ನು ಒದು ಏನಂದ್ರೆ ಹೊರಡಿಸಂಗಿಲ್ಲ ರೀ. ಯಾಕಂತಂದ್ರೆ ಆಲ್ರೆಡಿ ಏನಂತಂದ್ರೆ ಇವರು ಅನುಮತಿ ಮೇರೆಗೆ ಏನಂತಂದ್ರೆ ಹಣಕಾಸು ಮಸೂದೆಯನ್ನು ಮಂಡನೆ ಮಾಡಿರ್ತಾರೆ. ಅದ್ರ ಸಲ ಏನಂತಂದ್ರೆ ಸಸ್ಪೆನ್ಸ್ ವಿಟೋ ಇದೇನಂತಂದ್ರೆ ಮರುಪರಿಶೀಲನೆ, ಹಣಕಾಸು ಮಸೂದೆಯನ್ನು ಮರುಪರಿಶೀಲನೆ ಕಳಿಸುವಂತಿಲ್ಲ. ನೆಕ್ಸ್ಟ್ ಏನಂತಂದ್ರೆ ಮೊದಲು ಅಂದ್ರೆ ನಮ್ಮ ಜ್ಞಾನಿ ಜೈಲ್ ಸಿಂಗ್ ಅವರು, ಜ್ಞಾನಿ ಜೈಲ್ ಸಿಂಗ್ ಜ್ಞಾನಿ ಜೈಲ್ ಸಿಂಗ್ ಅವರು ಏನಂತಂದ್ರೆ ಸಸ್ಪೆನ್ ಪಾಕೆಟ್ ವಿಟೋವನ್ನು ಹೊರಡಿಸಿರುತ್ತಾರೆ, ಪಾಕೆಟ್ ವಿಟೋವನ್ನು. ನೆಕ್ಸ್ಟು ಸಸ್ಪೆನ್ಸ್ ವಿಟೋ ಅಂದ್ರೆ ಸಸ್ಪೆನ್ಸ್ ವಿಟೋ ಅಂದ್ರೆ A P J Abdul Kalam ಅವರು ಅವ್ರೇನಂತಂದ್ರೆ ಹೊರಡಿಸಿರುತ್ತಾರೆ, A P J Abdul Kalam ಅವರು. ಮುಂದಿನ ಪ್ರಶ್ನೆ, ಸಂವಿಧಾನವು ನಾಗರಿಕರ ಮೂಲಭೂತ ಹಕ್ಕುಗಳ ಖಾತರಿ ಮತ್ತು ರಕ್ಷಕರಾಗಿ ಈ ಕೆಳಗಿನ ಯಾವ ಸಂಸ್ಥೆಗಳು ರಚಿಸಿದೆ? ಆಪ್ಷನ್ ಎ ಭಾರತ ರಾಷ್ಟ್ರಪತಿಗಳ ಕಚೇರಿ, ಆಪ್ಷನ್ ಬಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ, ಆಪ್ಷನ್ ಸಿ ಸಂಸತ್ತು, ಆಪ್ಷನ್ ಡಿ ಸುಪ್ರೀಂ ಕೋರ್ಟ್. ಇಲ್ಲಿ ಸರಿಯಾದ ಉತ್ತರ ಏನಂತಂದ್ರೆ ಮೂಲಭೂತ ಹಕ್ಕುಗಳು ಮತ್ತು ರಕ್ಷಕರಾಗಿ ಯಾರು ಕಾರ್ಯನಿರ್ವಹಿಸ್ತಾರೆ ಅಂದ್ರೆ ಸುಪ್ರೀಂ ಕೋರ್ಟ್. ಯಾವುದೇ ಆರ್ಟಿಕಲ್ ಅಂತಂದ್ರೆ ಮೂನ್ ಮೂವತ್ತೆರಡನೇ ಆರ್ಟಿಕಲ್ ಪ್ರಕಾರ ಏನಂತಂದ್ರೆ ಸುಪ್ರೀಂ ಕೋರ್ಟ್ ಏನಂದ್ರೆ ಮೂಲಭೂತ ಹಕ್ಕುಗಳ ಖಾತ್ರಿ ಬಗ್ಗೆ ತಿಳಿಸುತ್ತದೆ. ಈಗ ಏನಂದ್ರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಯಾರಂದ್ರೆ ವಿ ಸುಬ್ರಹ್ಮಣ್ಯಂ ಇದ್ದಾರೆ, ವಿ ಸುಬ್ರಹ್ಮಣ್ಯಂ ಮಣ್ಯಂ ನಮ್. ಸಂಸತ್ತು ಅಂತಂದ್ರೆ ಇಲ್ಲಿ ಲೋಕಸಭೆ ಮತ್ತು ಪ್ಲಸ್ ರಾಜ್ಯಸಭೆ ಎರಡೂ ಇನ್ಕ್ಲೂಡ್ ಆಗಿರ್ತವೆ. ಎಪ್ಪತ್ತೊಂಬತ್ತನೇ ಆರ್ಟಿಕಲ್ ಏನಂತಂದ್ರೆ ಸಂ ಸಂಸತ್ತು ಎಂಬತ್ತು ಎಪ್ಪತ್ತೆಂಟನೇ ಆರ್ಟಿಕಲ್ ಆರ್ಟಿಕಲ್ ಹೇಳ್ತಾರೆ. ಸಂಸತ್ತು ಬಗ್ಗೆ ಅಂದ್ರೆ ಎಪ್ಪತ್ತೆಂಟನೇ ಆರ್ಟಿಕಲ್ ಹೇಳ್ತಾರೆ. ಎಂಟನೇ ಪ್ರಶ್ನೆ ನೋಡ್ರಿ, ಸಂವಿಧಾನ ಸಭೆಯ ಮೊದಲ ಅಧಿವೇಶನ ಈ ಕೆಳಗಿನ ಯಾವ ದಿನಾಂಕದಂದು ನಡೆಯಿತು? ಸಂವಿಧಾನ ಸಭೆಯ ಮೊದಲ ಅಧಿವೇಶನ ಆಪ್ಷನ್ ಎ ಹತ್ತೊಂಬ ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರು, ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೇಳು, ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೆಂಟು, ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಇಲ್ಲಿ ಸರಿಯಾದ ಉತ್ತರ ಅಂದ್ರೆ ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಂದು. ಇಲ್ಲಿ ಏನಂತಂದ್ರೆ ಹಂಗಾಮಿ ಅಧ್ಯಕ್ಷರ ಏನಂದ್ರೆ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರು, ಡಾಕ್ಟರ್ ಸಚ್ಚಿದಾನಂದ ಸಚ್ಚಿದಾನಂದ ಸಿನ್ಹಾ ಅವರು ಏನಂತಂದ್ರೆ ಹಂಗಾಮಿ ಅಧ್ಯಕ್ಷರಾಗಿ ನೇಮಕವಾಗ್ತಾರೆ. ಇಲ್ಲಿ ಏನಂತಂದ್ರೆ ಎರಡುನೂರ ಹನ್ನೊಂದು ಜನ ಅಂದ್ರೆ ಭಾಗವಹಿಸಿರ್ತಾರೆ. ಇಲ್ಲಿ ಏನಂದ್ರೆ ಮುಸ್ಲಿಂ ಲೀಗ್ ಏನಂದ್ರೆ ಭಾಗವಹಿಸಿರೋಲ್ಲ, ಮುಸ್ಲಿಂ ಲೀಗ್ ಭಾಗವಹಿರಿ ಭಾಗವಹಿಸಿರುವುದಿಲ್ಲ ಭಾಗವಹಿಸಿರುವುದಿಲ್ಲ. ಅದೇ ರೀತಿ ಅಂದ್ರೆ ಎರಡನೇನಂತಂದ್ರೆ ಎರಡನೇ ಅಧಿವೇಶನ ಅಂತಂದ್ರೆ ಡಿಸೆಂಬರ್ ಹನ್ನೊಂದರಂದು ನಡೀತಾರೆ. ಡಿಸೆಂಬರ್ ಏನಂದ್ರೆ ಹನ್ನೊಂದರಂದು. ಇಲ್ಲಿ ಏನಂತಂದ್ರೆ ಪರ್ಮನೆಂಟ್ ಅಧ್ಯಕ್ಷರಾಗಿ ಏನಂತಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಏನಂತಂದ್ರೆ ಪರ್ಮನೆಂಟ್ ಅಧ್ಯಕ್ಷರಾಗಿ ಆಯ್ಕೆ ಆಯ್ಕೆ ಆಗ್ತಾರೆ ರಾಜೇಂದ್ರ ಪ್ರಸಾದ್ ಅವರು. ಇಲ್ಲಿ ಅಂದ್ರೆ ಉಪಾಧ್ಯಕ್ಷರಾಗಿ ಎಚ್ ಸಿ ಮುಖರ್ಜಿ ಅವರು ಆಗ್ತಾರೆ, ಎಚ್ ಸಿ ಮುಖರ್ಜಿ. ಸಲಹೆಗಾರರಾಗಿ ಬಿ ಎನ್ ರಾವ್ ಅವರು ಆಗ್ತಾರೆ, ಬಿ ಎನ್ ರಾವ್.
ಮತ್ತೇನಂದ್ರೆ ಮೂರನೇದು ಡಿಸೆಂಬರ್ ಅಂತ ಮೂರನೇದು ಡಿಸೆಂಬರ್ ಹದಿಮೂರರಂದು ಇಲ್ಲಿ ಅಬ್ಜೆಕ್ಟಿವ್ ರೆಸಲ್ಯೂಷನನ್ನು ಹೊರಡಿಸ್ತಾರೆ. ಯಾರು? ನೆಹರು ಅವರು. ಅಬ್ಜೆಕ್ಟಿವ್ ರೆಸಲ್ಯೂಷನ್ ಅಂತೇಳಿ, ರೆಸಲ್ಯೂಷನ್, ಅಬ್ಜೆಕ್ಟಿವ್ ರೆಸಲ್ಯೂಷನ್ ಅಂತಂದು ಗುರಿ ನಿರ್ಣಯ ಅಂದರೆ ಪೀಠಿಕೆಯನ್ನು ಪೀಠಿಕೆಯನ್ನು ಹೊರಡಿಸ್ತಿರ್ತಾರೆ ಸಂವಿಧಾನಕ್ಕೆ. ಒಂಬತ್ತನೇ ಪ್ರಶ್ನೆ ನೋಡ್ರಿ, ಹೇಳಿಕೆಗಳು ಯಾವ ಸರಿಯಾವ ಅಂತ ಹೇಳ್ಬೇಕ್ರಿ. ಆಪ್ಷನ್ ಒಂದು, ಸಂವಿಧಾನದ ಹದಿನೇಳನೇ ಭಾಗವು ಅಧಿಕೃತ ಭಾಷೆಯೊಂದಿಗೆ ವ್ಯವಹರಿಸ್ತದೆ. ಎರಡನೇದು ನೋಡ್ರಿ ಆಪ್ಷನು, ಸಂವಿಧಾನ ಜಾರಿಗೆ ಬಂದಾಗ ಎಂಟನೇ ಶೆಡ್ಯೂಲ್ನಲ್ಲಿ ಹದಿನಾಲ್ಕು ಅಧಿಕೃತ ಭಾಷೆಗಳಿದ್ದವು. ಈ ಕೆಳಗಿನಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ. ಈಗ ನೋಡ್ರಿ, ಹದಿನೇಳನೇ ಭಾಗ ಏನಂತಂದ್ರೆ ಹದಿನೇಳು ಭಾಗ ಅಧಿಕೃತ ಭಾಷೆಯೊಂದಿಗೆ ಸಂಬಂಧಪಟ್ಟಿದೆ, ಸರಿಯಾಗಿದೆ. ಸಂವಿಧಾನ ಜಾರಿಗೆ ಬಂದ ಎಂಟನೇ ಶೆಡ್ಯೂಲ್ನಲ್ಲಿ ಹದಿನಾಲ್ಕು ಅಧಿಕೃತ ಭಾಷೆಗಳಿದೆ. ಈಗ ಜಸ್ಟ್ ಹೇಳಿದ್ರೆ ಅಧಿಕೃತ ಭಾಷೆಗಳು ಹದಿನಾಲ್ಕು ಇದ್ವು ಅಂತ ಹೇಳಿದ್ದಾರೆ. ಏನಂತಂದ್ರೆ ಹದಿನೇಳನೇ ಭಾಗ ಏನಂತಂದ್ರೆ ಭಾಷೆಗಳಿಗೆ ಸಂಬಂಧಪಟ್ಟ ಬರ್ತದೆ ರೀ. ಇದು ಮುನ್ನೂರ ನಲವತ್ತ್ಮೂರರಿಂದ ಮುನ್ನೂರ ಐವತ್ತೊಂದನೇ ವಿಧಿಯವರೆಗೆ ಒಳಗೊಂಡಿವೆ. ಅಂದರೆ ಸರಿಯಾದ ಉತ್ತರ ಒಂದು ಮತ್ತು ಎರಡು. ಹತ್ತನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಯಾವ ಭಾಗಗಳು ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದೆ? ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟ ಯಾವ ಒಂದು ಭಾಗ ಇದೆ? ಆಪ್ಷನ್ ಎ ಭಾಗ ಮೂರು, ಆಪ್ಷನ್ ಬಿ ಭಾಗ ನಾಲ್ಕು, ಆಪ್ಷನ್ ಸಿ ಭಾಗ ಒಂಬತ್ತು, ಆಪ್ಷನ್ ಡಿ ಭಾಗ ಹನ್ನೊಂದು. ಸರಿಯಾದ ಉತ್ತರ ಏನಂತಂದ್ರೆ ಎ, ಏನಂತಂದ್ರೆ ಭಾಗ ಮೂರು. ಭಾಗ ಮೂರು ಏನಂತಂದ್ರೆ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂಗಿದೆ. ಇಲ್ಲಿ ಅಂದ್ರೆ ಹನ್ನೆರಡನೇ ಆರ್ಟಿಕಲಿಂದ ಮೂವತ್ತೈದನೇ ಆರ್ಟಿಕಲ್ ಇದೆ. ಭಾಗ ನಾಲ್ಕು ಅಂದ್ರೆ D P S P, directive principle of state policy ಬಗ್ಗೆ ಹೇಳ್ತಾರೆ, ರಾಜ್ಯ ನಿರ್ದೇಶಕ ತತ್ವಗಳು. ಇಲ್ಲಿ ಅಂದ್ರೆ ಮೂವತ್ತಾರನೇ ಆರ್ಟಿಕಲಿಂದ ಐವತ್ತೊಂದನೇ ಆರ್ಟಿಕಲ್ ಒಳಗೆ ಒಳಗೊಂಡಿದೆ. ಭಾಗ ಒಂಬತ್ತು ಏನಂತಂದ್ರೆ ಪಂಚಾಯತಿಗೆ ಸಂಬಂಧಪಟ್ಟಂಗೆ, ಪಂಚಾಯತಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಅಂದ್ರೆ ಎರಡುನೂರ ನಲವತ್ತ್ಮೂರರಿಂದ ಎರಡುನೂರ ನಲವತ್ತ್ಮೂರು ಓ ಎರಡುನೂರ ನಲವತ್ತ್ಮೂರು ಓ ವಿಧಿಯವರೆಗೆ ಒಳಗೊಂಡಿದೆ. ಅದೇ ರೀತಿ ಅಂದ್ರೆ ಭಾಗ ಹನ್ನೊಂದು, ಭಾಗ ಹನ್ನೊಂದು ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧ ಬಗ್ಗೆ ತಿಳಿಸ್ತದೆ. ಸಂಬಂಧ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧ ಬಗ್ಗೆ ತಿಳಿಸ್ತಾರೆ. ಇಲ್ಲಿ ಏನಂತಂದರೆ ಎರಡುನೂರ ನಲವತ್ತೈದು ವಿಧಿಯಿಂದ ಎರಡುನೂರ ಅರವತ್ತ್ಮೂರನೇ ವಿಧಿವರೆಗೂ ಒಳಗೊಂಡಿದೆ. ಮುಂದಿನ ಪ್ರಶ್ನೆ, ಮೈಸೂರು ಪ್ರಾಂತ್ಯದಿಂದ ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಕನ್ನಡಿಗರು ಯಾರಂತ ಹೇಳ್ಬೇಕು. Option A T Siddalingaiah, option B K C Reddy, option C Kengal ಹನುಮಂತಯ್ಯರು, option D ಮೇಲಿನೆಲ್ಲವು. ಸರಿಯಾದ ಉತ್ತರ ಏನಂದ್ರೆ ಮೇಲಿನೆಲ್ಲವು. ಟಿ ಸಿದ್ಧಲಿಂಗಯ್ಯವರು, ಕೆ ಸಿ ರೆಡ್ಡಿ ಅವರು, ಕೆಂಗಲ್ ಹನುಮಂತಯ್ಯವರು, ಇನ್ನು ಯಾರಂತಂದ್ರೆ ಟಿ ಚೆನ್ನಯ್ಯ ಅವರು, ಟಿ ಚೆನ್ನಯ್ಯ ಅವರು, H R Gurudev H R Gurudeva Reddy, Gurudeva Reddy, H Siddaveerappa, H Siddaveerappa, T Chennaiah, H R Gurudeva Reddy, H Siddaveerappa, S V Krishnamurthy Rao, S V Krishnamurthy Rao Krishnamurthy Rao Murthy Rao ಇವರೇನಂದ್ರೆ ಮೈಸೂರು ಪ್ರಾಂತ್ಯದಿಂದ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಅಂದ್ರೆ ಕೆ ಎಂ ಪುಣಚ ಬರ್ತಾರೆ. K M Pooncha K M Pooncha ಅಂದ್ರೆ ಕೂರ್ಗು ಪ್ರಾಂತ್ಯದಿಂದ, ಪುಣಚ ಕೂರ್ಗು ಪ್ರಾಂತ್ಯದಿಂದ. ಮತ್ತು ಬಾಂಬೆ ಪ್ರಾಂತ್ಯದಿಂದ ಅಂತಂದ್ರೆ ದಿವಾಕರ್ ಅವರು ಮತ್ತು ನಿಜಲಿಂಗಪ್ಪ ಅವರು, ನಿಜಲಿಂಗಪ್ಪ ಮತ್ತು ದಿವಾ ದಿವಾಕರ್ ಅವರು ಏನಂತಂದ್ರೆ ಬಾಂಬೆ ಪ್ರಾಂತ್ಯದಿಂದ ಇವರು ಭಾಗವಹಿಸಿರ್ತಾರೆ. ಮುಂದಿನ ಪ್ರಶ್ನೆ ನಿನ್ನೆ ನೋಡ್ರಿ, ನಿನ್ನೆ ಏನಂತಂದ್ರೆ ಈ ಬಗ್ಗೆ ಹೇಳಿದೆ ನಾನು, ಏನಷ್ಟಂದ್ರೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟಿದ್ದೆ ಅದ್ರ ಬಗ್ಗೆ. ಅಂದ್ರೆ ಈ ಪ್ರಶ್ನೆ ಬಂದು ನೋಡ್ರಿ, ಹತ್ತನೇ ವೇಳಾಪಟ್ಟಿಯ ಪ್ರಕಾರ ಅಂದರೆ ಪಕ್ಷಾಂತರ ನಿಷೇಧ ಕಾನೂನಿನ ಪ್ರಕಾರ ಏನಂದ್ರೆ ಒಂದು ರಾಜಕೀಯ ಪಕ್ಷವೇನಂತಂದ್ರೆ ತನ್ನ ಶಾಸಕರಿಗೆ ವಿಪ್ ಜಾರಿ ಮಾಡುವ ಸಂವಿಧಾನಿಕ ಹಕ್ಕನ್ನು ನೀವು ಹೊಂದಿದೆ. ಅಂದರೆ ಹತ್ತನೇ ಅನುಸೂಚಿ ಒಳಗೆ ಏನಂತಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆಯಲ್ಲಿ ಅಂದ್ರೆ ಅನು ಒಳಗಡೆ ಅಂದ್ರೆ ವಿಪ್ ಜಾರಿ ಮಾಡುವ ಕುರಿತು ಒಂದು ಉಲ್ಲೇಖವಿದೆ ಅಂತ ಹೇಳ್ತಾರೆ ಒಂದನೇ ಆಪ್ಷನು. ಎರಡನೇ ಆಪ್ಷನ್ ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಕಿವೋಟು ಒಲವನ್ ವರ್ಸಸ್ ಜ ಚೀಲು ಪ್ರಕರಣದಲ್ಲಿ ಉಲ್ಲೇಖವಿದೆ, ಎರಡನೇ ಆಪ್ಷನ್ನು, ಇದನ್ನು ಸರಿಯಾಗಿದೆ. ಮೂರನೇ ಆಪ್ಷನ್ ಭಾರತದಲ್ಲಿ ಸಂಸದೀಯ ವ್ಯವಹಾರಗಳ ಸಚಿವರು ಸರ್ಕಾರದ ಮುಖ್ಯ ಸಚೇತಕರಾಗಿರುತ್ತಾರೆ. ಹೌದು, ಸರಿಯಾದ ಉತ್ತರ. ಏನಂದ್ರೆ ಸಂಸದೀಯ ವ್ಯವಹಾರಗಳ ಸಚಿವರು ಇರ್ತಾರೆ, ಅವರಂದ್ರೆ ಮುಖ್ಯ ಸಚೇತಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ನೆಕ್ಸ್ಟ್ ನಾಲ್ಕನೇ ಆಪ್ಷನ್ ನೋಡ್ರಿ, ಸದನ ಪಕ್ಷದ ಸದಸ್ಯರಲ್ಲಿ ಒನ್ ಬೈ ಥರ್ಡ್ ಭಾಗದಷ್ಟು ಸದಸ್ಯರು ಪಕ್ಷದ ರೇಖೆಯ ವಿರುದ್ಧ ಮತ ಚಲಾಯಿಸಲು ನಿರ್ಧರಿಸಿದರೆ ಮಾತ್ರ ಮೂರು ಸಾಲಿನ ವಿಪ್ಪನ್ನು ಉಲ್ಲಂಘಿಸಬಹುದು. ಇದನ್ನು ಸರಿಯಾಗಿದೆ. ಆದ್ದರಿಂದ ಐದನೇ ಆಪ್ಷನ್ ನೋಡ್ರಿ, ಮೇಲಿನ ಎಲ್ಲವೂ ಸರಿಯಾಗಿದೆ. ಆದ್ದರಿಂದ ಇವೆಲ್ಲಷ್ಟು ಏನಂದ್ರೆ ಸರಿಯಾಗಿದೆ. ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ ನೋಡ್ರಿ, ವನ್ಯಜೀವಿಗಳ ರಕ್ಷಣೆ ಭಾರತ ಸಂವಿಧಾನದಲ್ಲಿ ಕೆಳಗಿನ ಯಾವುದರ ಅಡಿಯಲ್ಲಿ ಬರುತ್ತದೆ? ಆಪ್ಷನ್ ಎ ಮೂಲಭೂತ ಕರ್ತವ್ಯಗಳು, ಆಪ್ಷನ್ ಬಿ ರಾಜ್ಯ ನಿರ್ದೇಶಕ ತತ್ವಗಳು, ಆಪ್ಷನ್ ಸಿ ಏಳನೇ ಅನುಸೂಚಿ. ಇಲ್ಲಿ ನೋಡ್ರಿ, ಮತ್ತಂದ್ರೆ ಕೆಳಗಡೆ ಏನಂತಂದ್ರೆ ಕೇವಲ ಒಂದು ಮತ್ತು ಎರಡು, option B one two three, option C ಕೇವಲ ಒಂದು ಎರಡು ಮತ್ತು ಮೂರು, ಆಪ್ಷನ್ ಡಿ ಕೇವಲ ಒಂದು ಮತ್ತು ಮೂರು. ಸರಿಯಾದ ಉತ್ತರ ಏನಂತಂದ್ರೆ ಒಂದು ಎರಡು ಮತ್ತು ಮೂರು ಏನಂದ್ರೆ ಸರಿಯಾಗಿದೆ. ಮೂರರಲ್ಲಿ ಅಂದ್ರೆ ಮೂಲಭೂತ ಕರ್ತವ್ಯಗಳು, ರಾಜ್ಯ ನಿರ್ದೇಶಕ ತತ್ವಗಳು, ಏಳನೇ ಅನುಸೂಚಿಯಲ್ಲಿ ಅಂದ್ರೆ ವನ್ಯಜೀವಿ ರಕ್ಷಣೆ ಬಗ್ಗೆ ಉಲ್ಲೇಖವಿದೆ. ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ, ಕರ್ನಾಟಕ ವಿಧಾನಸಭೆಯ ಪ್ರಥಮ ಉಪಸಭಾಪತಿ ಯಾರು? Option A B R Yavagal, option B Keshavarao Nitturkar, option C B P Kadam, option D Lakshma Lakshma C Narasimhaiah. ಸರಿಯಾದ ಉತ್ತರ ಏನಂತಂದ್ರೆ ಬಿ ಪಿ ಕದಂ ಏನಂದ್ರೆ ಕರ್ನಾಟಕ ವಿಧಾನಸಭೆಯ ಪ್ರಥಮ ಉಪಸಭಾಪತಿಯಾಗಿರ್ತಾರೆ. ಸಭಾಪತಿ ಯಾರು ಅಂದ್ರೆ ಶ್ರೀ ವಿ ವೆಂಕಟಪ್ಪ ಅಂತ ಆಗಿರ್ತಾರೆ, ಸಿ ವಿ ವೆಂಕಟಪ್ಪ. ಕರ್ನಾಟಕ ನೋಡ್ರಿ ವೆಂಕಟಪ್ಪ. ಪ್ರಸ್ತುತ ಅಂದ್ರೆ ಯು ಟಿ ಖಾದರ್ ಅವರು ಇದ್ದಾರೆ, ಯು ಟಿ ಖಾದರ್ ಅವರು ವಿಧಾನಸಭೆ ಸ್ಪೀಕರ್ ಆಗಿದ್ದಾರೆ. ಅದರ ಮಹಿಳಾ ಮಹಿಳಾ ಅಂತಂತಂದ್ರೆ ನಾಗರತ್ನ, ಕೆ ಸಿ ನಾಗರತ್ನವರವರು ಮಹಿಳಾ ವಿಧಾನಸಭೆಯ ಸಭಾಪತಿಯಾಗಿರ್ತಾರೆ, ಕೆ ಕೆ ಸಿ ನಾಗರತ್ನಂ ಅವರು. ಯಾವಾಗಂತಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಎಪ್ಪತ್ತೆಂಟರಲ್ಲಿ. ಮುಂದಿನ ಪ್ರಶ್ನೆ, ಹದಿನೈದನೇ ಪ್ರಶ್ನೆ ನೋಡ್ರಿ ಮತ್ತು ಕೊನೆಯ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷದ ಸ್ಥಾನ ನಿರ್ವಹಿಸಿದ ಪ್ರಥಮ ಮಹಿಳೆ ಯಾರು? Option A Yashodamma Dasappa, option B K S Nagarathnamma, option C C Motamma, option D Leeladevi R Prasad. ಸರಿಯಾದ ಉತ್ತರ ಕೆ ಎಸ್ ನಾಗರತ್ನಮ್ಮ. ಇವರೇನಂತಂದ್ರೆ ವಿಧಾನಸಭೆ ವಿರೋಧ ಪಕ್ಷದ ಸ್ಥಾನ ನಿರ್ವಹಿಸಿದ ಪ್ರಥಮ ಮಹಿಳೆ. ಮತ್ತು ಈಗ ಏನಂತಾರೆ, ಈಗ ಹೇಳಿದ್ನಲ್ರಿ, ಕೆ ಎಸ್ ನಾಗರತ್ನಮ್ಮ ಅವರು ಏನಂತಾರೆ ವಿಧಾನಸಭೆಯ ಸಭಾಪತಿಯ ಸಭಾಪತಿಯಾಗಿದ್ದರು. ಧನ್ಯವಾದಗಳು.